ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. WholeSale Basket ಗ್ರೂಪ್ಸ್ ಈ ಸಂಸ್ಥೆಯು 2023ರಲ್ಲಿ ಪ್ರಾರಂಭಗೊಂಡಿತು. ಕರ್ನಾಟಕದ ವ್ಯವಹಾರಿಕ ಪದ್ಧತಿಯನ್ನ ಮಾರ್ಪಾಡುಗೊಳಿಸಿ ಸುಲಭ ಹಾಗೂ ಸಜ್ಜನಿಕೆಯ ವ್ಯವಹಾರ ಪದ್ಧತಿಯನ್ನ ಸ್ಥಾಪಿಸಲೆಂದು ಪ್ರಾರಂಭಗೊಂಡ ಸಂಸ್ಥೆ ಇದಾಗಿದೆ. ಮೊಟ್ಟ ಮೊದಲ ಕರ್ನಾಟಕದ B2B e commerce platform ಹೊಂದಿರುವ ಸಂಸ್ಥೆ ಇದಾಗಿದೆ. ಈ ಸಂಸ್ಥೆಯ ಅತ್ಯಾಕರ್ಷಕ ವ್ಯವಹಾರಿಕ ಪದ್ಧತಿಯು ಸಣ್ಣ ಹಾಗೂ ಮಧ್ಯಮ ರಿಟೇಲ್ ಔಟ್ಲೆಟ್ಗಳಿಗೆ ಸಂಜೀವಿನಿಯಂತೆ ಕೆಲಸ ಮಾಡುತ್ತೆ. ಅವರ ಎಲ್ಲಾ ಕಷ್ಟಗಳನ್ನ ಸುಲಲಿತವಾಗಿ ಬಗೆಹರಿಸಿಕೊಳ್ಳಬಹುದಾದ ವ್ಯಾವಹಾರಿಕ ಅಂತರ್ಜಾಲ ಕೇಂದ್ರಿತ ವ್ಯವಸ್ಥೆಯನ್ನ ಪರಿಚಯಿಸಿದೆ. ಇದು ಏಕಗವಾಕ್ಷಿ ಪದ್ಧತಿಯ B2B ಸೇವೆಗಳನ್ನ ಒಳಗೊಂಡಿದೆ.
ವಿಶೇಷ ಏನಪ್ಪ ಅಂದರೆ, Indian Film Maker Association website launch ಮಾಡ್ತಾ ಇದ್ದೀವಿ. ವೆಬ್ಸೈಟ್ ಇಡೀ ಇಂಡಸ್ಟ್ರಿಯಲ್ಲಿ, ಅಂದರೆ ಫಿಲಿಮ್ ಇಂಡಸ್ಟ್ರಿಯಲ್ಲಿ ಈ ಥರ ವೆಬ್ಸೈಟ್ ಯಾರೂ ಮಾಡಿರಲ್ಲ. ಆ ಥರದ ಒಂದು ವೆಬ್ಸೈಟ್ ಇಡೀ ಇಂಡಿಯಾದಲ್ಲಿ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಪ್ರತಿ ಸ್ಟೇಟಲ್ಲಿ ಒಂದೊಂದು ಪ್ರೆಸ್ ಮೀಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ಇಲ್ಲೂ ಕರ್ನಾಟಕದಲ್ಲಿ ಫಸ್ಟ್ ಪ್ರಾರಂಭ ಮಾಡೋಣ ಅಂತೇಳಿ ಇಲ್ಲೊಂದು ಪ್ರೆಸ್ ಮೀಟ್ ಮಾಡ್ಕೊಂಡು ಎಲ್ಲ ಸ್ಟೇಟಲ್ಲೂ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ WholeSale Basket ಲೋಗೋ ಲಾಂಚು ಮತ್ತು ಅದ್ರ ಜೊತೆಗೆ ಕಿಟ್, ನಾವು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್, ರೈತರಿಂದ ನೇರ ತಗೊಂಬಂದು ನಮ್ಮದೇ ಓನ್ ಲೇಬಲ್ ಶ್ರೀ ಮೂಕಾಂಬಿಕಾ ಅನ್ನೋ ಲೇಬಲ್ ನಾವು ಲಾಂಚ್ ಮಾಡ್ತಾ ಇದ್ವಿ. ಓಕೆ, ಇದರಲ್ಲಿ ನಮ್ಮ ಆಲ್ಮೋಸ್ಟ್ ಸಿನಿಮಾದವರೇ ಇರ್ತಾರೆ. ಸಿನಿಮಾದವ್ರು ಮೀನ್ಸ್ ನಿರ್ಮಾಪಕರು, ನಿರ್ದೇಶಕರು, ಒಂದಷ್ಟು ಬಳಗ ಇದೆ. ಮತ್ತು ನಾವು ಅದನ್ನು ಪ್ಲಾನ್ ಮಾಡ್ಕೊಂಡು ಯಾಕೆ ನಾವೇ ಯಾಕೆ ಓನ್ ಲೇಬಲ್ ಮಾಡಬಾರ್ದು ಅಂತೇಳಿ ಒಂದು ಪ್ಲಾನ್ ಮಾಡ್ಕೊಂಡು ಮಾಡಿದ್ದೀವಿ. ನಿಮಗೆ ಒಂದು ವೆಬ್ಸೈಟಲ್ಲಿ ಇಡೀ ಚಿತ್ರರಂಗ ಇದೆ. All over India banner register ಮಾಡ್ಬೋದು, ಒಂದೇ banner all over India. Membership ಮಾಡ್ಕೋಬೋದು, ಆಲ್ ಓವರ್ ಇಂಡಿಯಾ ಒಂದೇ ಮೆಂಬರ್ಶಿಪ್. ಆರ್ಟಿಸ್ಟ್ ಆಗಿರ್ಬೋದು, 24 ವಿಂಗು, ಯಾವ ವಿಂಗ್ ಆದ್ರೂ ಮೆಂಬರ್ಶಿಪ್ ಮಾಡ್ಬೋದು, ಒಂದೇ ವಿಂಗ್ ಮೆಂಬರ್ಶಿಪ್. ಮತ್ತು ಅದ್ರ ಜೊತೆಗೆ ಸೆನ್ಸರ್ ಕೂಡ ಅಪ್ಲೈ ಮಾಡ್ಕೋಬೋದು ಡೈರೆಕ್ಟ್ ಆಗಿ. ಅದು ತೋರಿಸ್ತೀನಿ ನಿಮ್ಗೆ, ವೆಬ್ಸೈಟ್ ತೋರಿಸ್ತೀನಿ. .ifm.in ಅಂತ ವೆಬ್ಸೈಟ್ ಸರ್. ಅದರಲ್ಲಿ ನಿಮಗೆ ಬ್ಯಾನರ್ ರಿಜಿಸ್ಟ್ರೇಷನ್ ಇಟ್ಕೊಂಡು ಮೆಂಬರ್ಶಿಪ್, ಆ ಕಲಾವಿದರ ಮೆಂಬರ್ಶಿಪ್ ಇಂದ ಇಟ್ಕೊಂಡು ಪ್ರತಿಯೊಂದೂ ಇರುತ್ತೆ ಸರ್. ಇದು ಆ್ಯಪ್ ಇಲ್ಲಿ ನೋಡಿ ಕಾಣ್ತಾ ಇದೆ, ಇಂಡಿಯನ್ ಫಿಲಿಮ್ ಮೇಕರ್ ಅಸೋಸಿಯೇಷನ್ ನನ್ನ ಆ್ಯಪು ಮತ್ತೆ ನನ್ನ ಇದು OTT channel ಕೂಡ ಇದೆ. ಇದರಲ್ಲಿ ಬ್ಯಾಂಗ್ಳೂರ್ ಯೂನಿವರ್ಸಿಟಿ, ಮೈಸೂರು ಯೂನಿವರ್ಸಿಟಿ ಜೊತೆ ನಾವು ಟೈಅಪ್ ಆಗಿದ್ದೀವಿ. ಓಕೆನಾ? Century Film Institute in Karnataka, Poona University Mumbai, others ಇಲ್ಲ ಆಲ್ ಅದರ್ಸ್ ರಾಜ್ಯಗಳಲ್ಲಿ ಅಲ್ಲೆಲ್ಲ ಇದು ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಪ್ರತಿಯೊಂದು ನೀವು ಹೇಳಿ ಬಿಡೋದು.
ವೇದಿಕೆ ಎಲ್ಲ ಹಿರಿಯರಿಗೂ ನಮಸ್ಕಾರ, ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಇವತ್ತು ಇತ್ತೀಚಿನ ಕೋವಿಡ್ ನಂತರದಲ್ಲಿ ನಾವು ಕಲ್ತಿದ್ದು ಎರಡು. ಮೊದಲು ಹಸುವನ್ನ ನೆಗೆಸ್ಕೋಬೇಕು, ಅದಕ್ಕೋಸ್ಕರ ಒಂದು ಸಂಸ್ಥೆ ಮುಂದೆ ಬಂದು ಕಡಿಮೆ ದರದಲ್ಲಿ ಆರೋಗ್ಯಕರವಾದ ಆಹಾರ ಕೊಡೋಣ ಅಂದರು. ಅದು ಹೋಲ್ಸೇಲ್ ಕಿಟ್ ಆಗಿ ಬ್ಯಾಸ್ಕೆಟ್ ಒಂದಾಗಿ ಕಡಿಮೆ ದರದಲ್ಲಿ ಎಲ್ಲ ಥರ ಆರೋಗ್ಯದ ಪೌಷ್ಟಿಕಾಂಶಗಳ, ಅಂದರೆ ನಾವು ಹೋಗಿ ಹುಡುಕಿ ಎಲ್ಲಿ ತರಬೇಕು ಅದನ್ನ ಕಡಿಮೆ ದರದಲ್ಲಿ ನಾವು ಆ ಜವಾಬ್ದಾರಿ ತಗೊಳ್ತೀವಿ. ನೇರವಾಗಿ ರೈತರಿಂದ ತಗೊಳ್ಳೋದ್ರಿಂದ ಏನು ಉಳಿಯುತ್ತೆ ಅದನ್ನ ಜನಕ್ಕೆ ತಲುಪಿಸೋಣ, ಅದು ಮಾಧ್ಯಮನೂ ಇರ್ಬೋದು, ಅದು ನಮ್ಮ ಇಂಡಸ್ಟ್ರಿನೂ ಇರ್ಬೋದು, ಹೊರಗಿನವ್ರಿಗೂ ಆಗ್ಬೋದು, ಕೊಡೋಣ ಅನ್ನೋ ಉದ್ದೇಶ ಇಟ್ಕೊಂಡ್ರು. ಎರಡನೇದು ಜ್ಞಾನದಾಹ. ಹಸು ಆದ್ಮೇಲೆ ಒಂಚೂರು ಏನಾರು ಬುದ್ಧಿ ಓಡೋದಾದ್ರೆ ಎಲ್ಲದರಲ್ಲೂ ವಿದ್ಯೆಗೆ ಮುಂದಾಗೋಣ ಅಂದ್ರು. ನಾನು ಮೊದಲು ಅವ್ರ ಜೊತೆ ಮಾತಾಡಿದಾಗೆ ನಾನು ಮಾಡೋ ವೃತ್ತಿ ಮೊದಲು ಸೆಂಚುರಿ ಫಿಲಮ್ ಇನ್ಸ್ಟಿಟ್ಯೂಟ್ ಬಹುಶಃ 10 ವರ್ಷಗಳ ಹಿಂದೆ ನೀವು ಹೀಗೆ ಸಪೋರ್ಟ್ ಮಾಡ್ತಾ ಇದ್ರಿ, 10 ವರ್ಷಗಳನ್ನ ಪೂರೈಸಿದ್ವಿ. ಈ ಸಂದರ್ಭದಲ್ಲಿ ಇನ್ನೂ ಮುಂದಕ್ಕೆ ಹೋಗೋಣ ಅಂತ ಹೇಳಿದಾಗ ಬೆಂಗಳೂರು ವಿಶ್ವವಿದ್ಯಾನಿಲಯದ ಒಂದು ಅಫಿಲಿಯೇಷನ್ ಕೊಟ್ಟಿದೆ. ಡಿಪ್ಲೊಮೊ ಮತ್ತೆ ಪೋಸ್ಟ್ ಗ್ರಾಜುಯೇಷನ್ ಡಿಪ್ಲೊಮೊ ಕ್ಲಾಸ್ಗಳು ಶುರುವಾಗಿದೆ, ಆಕ್ಟಿಂಗ್, ಡೈರೆಕ್ಷನ್, ಎಡಿಟಿಂಗ್, ಸಿನಿಮಾಟೋಗ್ರಫಿ ಆ ಥರದ್ದೆಲ್ಲ. ಈಗ ಹಾನಗಲ್ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿಯಿಂದ ಇನ್ನಷ್ಟು ಕೋರ್ಸ್ಗಳಿಗೆ ಆಫರ್ ಮಾಡಿದ್ರು. ದೊಡ್ಡದಾಗಿ ಏನಾದ್ರು ಮಾಡೋಣ ಅಂದಾಗ ನಾನು ಕೂಡ ಇನ್ನೊಬ್ಬರ ಜೊತೆ ಟೈ ಅಪ್ ಆಗ್ಬೇಕಾಗತ್ತೆ. ಇಲ್ಲಿ 3 ವಿಭಾಗಗಳಿದೆ. ಒಂದು ಆಹಾರದಿದೆ, ಇನ್ನೊಂದು ಜ್ಞಾನದಾಹ ಅಂತಂದ್ರೆ ನಾವು ಎಜುಕೇಶನ್ ಸೆಂಟರ್ಸ್ನ ಪ್ಲಾನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅವರು ನಮ್ಮಂತ ಇವ್ರನ್ನೆಲ್ಲ ಜಾಯಿನ್ ಮಾಡ್ಕೊಳ್ತಾ ಇದ್ದಾರೆ. ಇನ್ನೊಂದು ಅವರು ತುಂಬಾ ಅದ್ಭುತವಾದ ಆನ್ಲೈನ್ ಮಾರ್ಕೆಟರ್ಸ್, ಆನ್ಲೈನ್ ಅಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆನ್ಲೈನ್ ಆದಾಗ ಅದು ಫುಡ್ಗಷ್ಟೇ ಆನ್ಲೈನ್ ಬುಕಿಂಗ್ಸ್ ಆಗಲ್ಲ, ನಮ್ಮ ಹಳ್ಳಿ ಹಳ್ಳಿಗೆ ತಲುಪಿಸಿ, ಮನೆ ಮನೆಗೆ ತಲುಪಿಸಿ ಡಿಜಿಟಲ್ ಮೀಡಿಯಾ ಆಗಿರೋದ್ರಿಂದ ನಾವು ಅದ್ರ ಮುಖಾಂತರನೂ ಕೂಡ ಎಲ್ಲರನ್ನೂ ಒಟ್ಟಿಗೆ ತಗೋಣ ಅಂತ ಹೇಳಿ ಬೇರೆ ಬೇರೆ ರಾಜ್ಯದಲ್ಲಿ ಯಾರು ಸಿನಿಮಾಕ್ಕೆ ಸಂಬಂಧಪಟ್ಟ ಕೆಲಸ ಮಾಡ್ತಿದ್ದಾರೆ, ವ್ಯಾಕರಣಬದ್ಧವಾದ ಸಿನಿಮಾನ ಓದ್ತಾ ಇದ್ದಾರೆ, ಕಲಿತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ, ಅವ್ರಿಗೆಲ್ಲ ನಾವು ಇಲ್ಲಿ ಒಂದು ವೇದಿಕೆ ಆಗಿ ನಿರ್ಮಾಣ ಆಗೋಣ ಅಂತ ಹೇಳಿ ಒಂದಷ್ಟು ಜನ ಗೆಳೆಯರೆಲ್ಲ ಸೇರಿ.
ಸಿನಿಮಾ ನೀವು ಶಿಫ್ಟ್ ಮಾಡಿಕೊಂಡು ಏನಾದರೂ ಸಿನಿಮಾ ಅರ್ಧ ನಿಂತು ಹೋಗಿದೆ, ಏನಾದರೂ ಫೈನಾನ್ಸ್ ಹುಡುಕ್ಬೇಕಂದ್ರೆ ಬ್ಯಾಂಕ್ ಮುಖಾಂತರ ನಾವು ಟೈಪ್ ಆಗಿದ್ವಿ. ಅವರ ಲೀಗಲ್ ಕರೆಕ್ಟಾಗಿತ್ತಂದ್ರೆ ಸಿನಿಮಾನ ಮರ್ಜಿ ಮಾಡಿಕೊಂಡು ಫೈನಾನ್ಸ್ ಮಾಡ್ತಾರೆ.
ಒಂದು ಗೋಲ್ಡ್ ಬೈಯಿಂಗ್ ಕಂಪ್ನಿ ಆಲ್ಮೋಸ್ಟ್ ಒಂದು 5 ವರ್ಷದಿಂದ ಈ ಸಂಸ್ಥೆ ನಡ್ಕೊಂಡ್ ಬರ್ತಾ ಇದೆ. ಆಲ್ಮೋಸ್ಟ್ ಎಲ್ಲ ಡಿಸ್ಟ್ರಿಕ್ಟಲ್ಲೂ ನಾವು ಕವರ್ ಮಾಡಿದ್ದೀವಿ. ಸೊ ದಿಲೀಪ್ ಅವರು ನಮಗೆ ಅಪ್ರೋಚ್ ಮಾಡಿ ಒಂದು ಬಿಸ್ನೆಸ್ ಕಾನ್ಸೆಪ್ಟ್ ಮಾಡೆಲ್ನ ಜೊತೆ ಸೇರಿ ನಾವಿಬ್ಬರು ಹೆಂಗೆ ಡೆಲಿವರಿ ಕೊಡಬೇಕು, ಎಲ್ಲ ಜನಗಳಿಗೂ ಡಿಸ್ಟ್ರಿಕ್ಟ್ ವೈಸ್ ಹೆಂಗೆ ಕೊಡಬೇಕು ಅನ್ನೋದು ನಾವು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೀವಿ. ನಾವು ಅವ್ರ ಜೊತೆ ಸಹಯೋಗಿ ಮಾಡಿ ನಮ್ಮ ಬ್ರಾಂಚಸ್ನ ಅವ್ರ ಜೊತೆ ಟೈಅಪ್ ಆಗಿ ಕೊಲಾಬ್ರೇಟ್ ಮಾಡಿ ಇದನ್ನು ಡೆಲಿವರಿ ಕೊಡಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀವಿ.
ಈಗ ನಾವು ಆಲ್ರೆಡಿ B2B ಮತ್ತು ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡಿದ್ವಿ. ನೆಕ್ಸ್ಟ್ ಈಗ ನಾವು B2C ಅನ್ನು ಸ್ಟಾರ್ಟ್ ಮಾಡಿದ್ವಿ. ಮೀನ್ಸ್ ಗ್ರಾಹಕರಿಗೆ ಏನು ರೈತಿನ ಏನು ಬರುತ್ತೆ ಡೈರೆಕ್ಟಾಗಿ ಅವರಿಗೆ ಸ್ವಲ್ಪ ಯೂಸ್ ಆಗಲಿ ಅಂತ B2C ಕಿಟ್ಸನ್ನು ಲಾಂಚಸ್ ಮಾಡಿದ್ವಿ. ಇದರೊಳಗೆ ಎರಡು ಕಿಟ್ಟಲ್ಲಿ ಲಾಂಚ್ ಆಗಿದೆ ಸರ್, ಈಗ ಎರಡು ಪ್ರೈಸಸಲ್ಲಿ.
ಯಾವ ತರ ಅಂತಂದ್ರೆ ಇದರಲ್ಲಿ ಎರಡು ಕಿಟ್ ಇದಾವೆ. ಒಂದು 4499 ಬರುತ್ತೆ, ಒಂದು 3299 ಬರುತ್ತೆ. ಅಂದ್ರೆ ಕೆಳಗೆ ಇರೋ ಜನಸಾಮಾನ್ಯರಿಂದ ಹೈ ಲೆವೆಲ್ ವರೆಗೂ ತಗೋ ತರ ನಾವು ಪ್ಲಾನ್ ಹಾಕಿದೀವಿ.
ಡ್ರೈವರ್ ಅಸೋಸಿಯೇಷನ್ ಕೂಡ ನಮ್ಮ ಜೊತೆ ಟೈಪ್ ಆಗಿದ್ದಾರೆ. 6,000 ಜನ ಅಲ್ಲಿ ಡ್ರೈವರ್ಸ್ ಇದಾರಲ್ಲ, ಅವ್ರು ನಮ್ಮ ಜೊತೆ ಟೈಪ್ ಆಗಿದ್ದಾರೆ. ಆಟೋ ಸಂಘದವ್ರು ಕೂಡ ನಮ್ಮ ಜೊತೆ ಟೈಪ್ ಆಗಿದ್ದಾರೆ. ಅವರು ಎವ್ರಿ ಮಂತ್ 3,000 ಕಿಟ್ ಬೇಕಂತ ಹೇಳಿದ್ದಾರೆ.
ಮತ್ತೆ ದೇವದೂತ UA certificate ಸಿಕ್ಕಿದೆ ನಮಗೆ. ನಿರ್ಮಾಪಕ, ನಿಮ್ಮ ಆಶೀರ್ವಾದ ಇರಬೇಕು. ರಾಷ್ಟ್ರೀಯ ವಾಹನ ಚಾಲಕರ ಒಕ್ಕೂಟ ಅಂತ ಸುಮಾರು 23 ವರ್ಷದಿಂದ ನಾನು ಅದ್ರ ಕೂಡ ಅಧ್ಯಕ್ಷ ಆಗಿದ್ದೀನಿ. ದಿಲೀಪ್ ಅವರು ನನ್ನ ಸ್ನೇಹಿತ, ಮೊನ್ನೆ ಇಲ್ಲಿ ಶಾಪಿಗೆ ಕರೆದಾಗ ಬಂದು ನೋಡಿದೆ. ನಮ್ಮ ಚಾಲಕರಿಗೆ ಏನು ಅನುಕೂಲ ಆಗುತ್ತೆ ಅನ್ನೋದು ಮುಖ್ಯವಾಗಿ ನಾನು ಕೇಳ್ಕೊಟ್ಟಾಗ 3299 ರೂಪಾಯಿಗೆ ಒಂದು ಕಿಟ್ ಇದೆ ಹಣ, ನಿಮಗೆ ಬಲ್ಕಲ್ಲಿ ತೊಗೊಂಡಾದ್ರೆ ಒಂದು 200 ರೂಪಾಯಿ ಸಿಗುತ್ತೆ ಅಂದಾಗ ನಮ್ಮ ಆಟೋ ಚಾಲಕರಿರ್ಬೋದು, ಟ್ಯಾಕ್ಸಿ ಚಾಲಕರು ಇರ್ಬೋದು, ಎಲ್ರಿಗೂ ಅನುಕೂಲ ಆಗುತ್ತೆ. ಮತ್ತು ಕ್ವಾಲಿಟಿ ಐಟಮ್ನ ಚೆಕ್ ಮಾಡಿದೆ. ನಿಜವಾಗ್ಲೂ ಕಡಲೆ ಬೀಜ ಇರ್ಬೋದು, ಕೆಲವು ಆಯಿಲು ಮತ್ತು ಅಕ್ಕಿಗಳು ತೋರಿಸಿದ್ರು. ನಿಜವಾಗ್ಲೂ ಮನೆಗೆ ತಗೊಂಡೋಗಿ ಟೇಸ್ಟ್ ಮಾಡಿದಾಗ ಒಪ್ಕೊಂಡ್ರು. ಒಂದು ನಾಲ್ಕೈದು ಮನೆ ಚಾಲಕರ ಮನೆಗಳು ಕೊಟ್ಟು ಖುಷಿಯಾಗಿ ಒಪ್ಕೊಂಡಿದ್ದಾರೆ. ನಾವು ಕೂಡ ಇವ್ರ ಜೊತೆ, ಸಂಸ್ಥೆ ಜೊತೆ ಟೈಅಪ್ ಆಗಿದ್ದೀವಿ. ಅಂದರೆ ಏನು ನಿಗದಿತ ಬೆಲೆ ಇದೆ, ಅದಕ್ಕಿಂತ ನಮಗೆ ಸ್ವಲ್ಪ ಡಿಸ್ಕೌಂಟ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಇಂಥ ಒಂದು ಬೆಂಗಳೂರಿಗೆ ಬೇಕಾಯಿತು. ನಾನು ಹೇಳಿದೆ, ನೋಡಪ್ಪ, ಬೆಂಗಳೂರಿನ ಎಲ್ಲ ಕಡೆ ಡ್ರೈವರ್ಗಳಿದ್ದಾರೆ, ನನ್ನಲ್ಲೇ 1,37,000 ಜನ ಸದಸ್ಯರಿದ್ದಾರೆ, ಹೆಂಗೆ ಡೆಲಿವರಿ ಕೊಡ್ತೀರಾ ಅಂದಾಗ, ಇಲ್ಲ ನಾನು ಡೋರ್ ಡೆಲಿವರಿ ಇದೆ, ಮನೆ ಬಾಗಿಲಿಗೆ ಮೇಲ್ಗಡೆ ಎಲ್ಲ ಆಫೀಸೆಲ್ಲ ತೋರಿಸಿದ್ರು. ತುಂಬ ಚೆನ್ನಾಗಿ ನಾವು ವ್ಯವಸ್ಥೆ ಮಾಡಿದ್ದೀವಿ, ಡೋರ್ ಡೆಲಿವರಿ ಕೊಡ್ತಾ ಇದ್ದೀವಿ ಅಂತ.
ಇಂಡಿಯನ್ ಫಿಲ್ಮ್ ಮೇಕರ್ಸ್ ಅಸೋಸಿಯೇಷನ್ ಸೇರಿ ಇದೊಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನಾನು ನೋಡಿದೆ, ಎಲ್ಲ ಐಟಮ್ಸು ಒಳ್ಳೆ ಚೆನ್ನಾಗಿರೋ ಐಟಮ್ಸು ಇದು ಮಾಡ್ತಿದ್ದಾರೆ, ವಿತರಣೆ ಮಾಡ್ತಿದ್ದಾರೆ. ಇದರಿಂದ ಮಿಡ್ಲ್ ಕ್ಲಾಸ್ನವರಿಗೆ, ಚಾಲಕರಿಗೆ, ಆ ಚಾಲಕರಲ್ಲೆಲ್ಲ ಬರುತ್ತೆ. ಸ್ವಾಮಿಯವರು ಹೇಳಿದ್ರಲ್ಲ, ಆಟೋ ಚಾಲಕರು ಇರ್ಬೋದು, ಕಾರ್ ಚಾಲಕರು ಇರ್ಬೋದು, ಮತ್ತು ಪೆಟ್ರೋಲ್ ಬಂಕ್ ವರ್ಕರ್ಸ್ ಇರ್ಬೋದು, ಹೋಟೆಲ್ ಕಾರ್ಮಿಕರು ಇರ್ಬೋದು, ಗಾರ್ಮೆಂಟ್ನವ್ರು ಇರ್ಬೋದು. ಗಾರ್ಮೆಂಟ್ನವ್ರಿಗಂತೂ ತುಂಬ ಕಷ್ಟದಲ್ಲಿದ್ದಾರೆ ಅವರು. ಅವರೆಲ್ಲರಿಗೂ ಇದು ಅನುಕೂಲ ಆಗುತ್ತೆ.
ದಿಲೀಪ್ ಅವರು ಏನಾದರೂ ಒಂದು ಹೊಸದು ಮಾಡ್ತಾನೆ ಇರ್ತಾರೆ ಪ್ರಯತ್ನ. ಈ ಸಲ ಶ್ರೀ ಮೂಕಾಂಬಿಕಾ ರೇಷನ್ ಕಿಟ್, ಇದು Atmanirbhar Bharat, make in India, ಅದರ ಇನ್ನೊಂದು ಮುಖ ಅಂತ ಅನ್ಸುತ್ತೆ ನನಗೆ.
ಒಂದು ನಿಮಿಷ ಬೇಡ, ಮೈಕೆ ಬಂದ್ಬಿಡ್ತು.
ಎಣ್ಣೆ ನೋಡಿ ನೋಡಿ ಅನಿಸ್ತಾ ಇರೋದು, ಗಾಣದ ಎಣ್ಣೆ ಸಿಗುತ್ತೆ ಆರ್ಗ್ಯಾನಿಕ್, ಅದನ್ನ ಇಲ್ಲೇ ಇದ್ದಾರೆ, ಭಾಳಷ್ಟು ಜನ ಇದ್ದಾರೆ, ಅವ್ರ ಜೊತೆ ನೀವು ಕೋಪ್ ಮಾಡಿಕೊಂಡ್ರೆ ತುಂಬ ಒಳ್ಳೇದಾಗುತ್ತೆ ಅಂತ ಅನಿಸುತ್ತೆ.
ಮೂಕಾಂಬಿಕಾ ಅಂದ್ರೇ ಮೌನ, ಮೌನವಾಗಿ ಮನೆಗಳಿಗೆ ತಲುಪಿಸುವಂಥದ್ದು. ಅದರ ಬಗ್ಗೆ ಸದ್ದು ಗದ್ದಲ ಇಲ್ಲ. ಸದ್ದು ಇಲ್ಲದೆ ಹೆಚ್ಚಿಗೆ ಅದರ ಬಗ್ಗೆ ಇನ್ವಿಟೇಷನ್ನು ಮತ್ತೊಂದು ಇನ್ನೊಂದು ಇಲ್ಲದೆ ಮೌನವಾಗಿ ಮನೆಗೆ ತಲುಪಿಸ್ತಕ್ಕಂತಹದ್ದು. ಚಾಲಕ ಮಾತ್ರ ಅಲ್ಲ, ಬಾಲಕ, ಮಾಲೀಕ, ಚಾಲಕ, ಇದನ್ನ ವೃತ್ತಿಯಾಗಿ ಮಾಡ್ಕೊಳ್ತಾ ಕಾಯಕ, ಅವ್ರಿಗೂ ಕೂಡ ಇದು ಬಹಳಷ್ಟು ಬೆನಿಫಿಟ್ ಆಗ್ತಕ್ಕಂತಹದ್ದು. ಇನ್ನ ಏನು ಈ ಒಂದು ಮೂಕಾಂಬಿಕಾ ಕಿಟ್ಸ್ ಅಂತ ಏನಿದೆಯೋ, ನೀವು ಒಮ್ಮೆ ಗಮನಿಸಿ, ಎಲ್ಲಾದ್ರೂ ಮಾಲ್ಗಳಿಗೆ ನೀವು ಹೋದ್ರೆ ಒಂದು ಲಿಸ್ಟ್ ಮಾಡ್ಕೊಂಡು ಹೋಗ್ತೀವಿ, ಒಂದು ಪಟ್ಟಿ ಅಂತ ನಾವು ಮಾಡ್ಕೊಂಡು ಹೋಗ್ತೀವಿ. ಅಷ್ಟೇ ಯಾರಾದ್ರೂ ತರ್ತೀವ? ಅಲ್ಲಿ ಹೋದ್ರೆ ಇನ್ನೂ ಅಕ್ಕಪಕ್ಕ ಒಂದಷ್ಟು ತಗೊಳ್ತೀವಿ. ನಮ್ಮ ಅವಶ್ಯಕತೆಗಳನ್ನು ಅಲ್ಲದೆ ಅವಶ್ಯಕತೆಗಳು ತೆಗೆದುಕೊಳ್ಳುತ್ತಾ ಅತ್ಯಂತ ಅವಶ್ಯಕತೆಗಳು ನಾವು ಗಮನ ಹರಿಸೋದಿಲ್ಲ. ಬಹುಶಃ ನೀವೇನ್ ಪಟ್ಟಿ ಒಂದು 10,000 ಮಾಡ್ಕೊಂಡು ಹೋಗಿದ್ರೆ ಇನ್ನೊಂದು 2,000 3,000 ಎಕ್ಸ್ಟ್ರಾ ಆಗುತ್ತೆ. ನೀವು ಡಿಮಾರ್ಟ್ಗೆ ಹೋಗಿ ಅಥವಾ ಯಾವುದೇ ಮಾಲ್ಗೆ ಹೋದ್ರೂ ಕೂಡ, ಯಾಕಂದ್ರೆ ನಮಗೆ ಮತ್ತು ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು, ಎಕ್ಸ್ಟ್ರಾ ತಗೊಂಡೇ ನಾವು ಬರ್ತೀವಿ. ಆದ್ರೆ ಇಲ್ಲಿ ಸಣ್ಣದಾಗಿರ್ತಕ್ಕಂತಹದ್ದು ಒಂದು ಸೊಸೈಟಿಗೆ ಒಂದು ಮೆಸೇಜ್ ಅನ್ನ ಕೊಡೋದೇ ಆದ್ರೆ, ಅವರವರ ಕಾಯಕದಲ್ಲಿ ಅವರು ತೊಡಗಿದ್ರು ಕೂಡ ಇವೆಲ್ಲವೂ ಕೂಡ ಈ ಮೂಕಾಂಬಿಕಾ ಕಿಟ್ಸ್ ಅಂತ ಏನಿದೆಯೋ ಈ ಒಂದು ಫಿಲಮ್ ಮೇಕರ್ಸ್ ಅಸೋಸಿಯೇಷನ್ ಏನ್ ಮಾಡ್ತಾ ಇದ್ದಾರೆ, ಅದರ ಜೊತೆಗೆ ಜೀವ ಮತ್ತೆ ಜೀವನ ಎರಡು ಮಾಡ್ಕೊಂಡು ಹೋಗ್ಲಿಕ್ಕೆ ಇಲ್ಲಿ ಅವಶ್ಯಕತೆಗಳೆಲ್ಲ ಅತ್ಯಂತ ಅವಶ್ಯಕತೆ. ನಾವೆಷ್ಟೀಗ 3,000ವೋ ಅಥವಾ 7,000ವೋ ಎಷ್ಟೋ ಇಟ್ಟಿದ್ದಾರೆ, ಒಂದು 4 ಹಂತದಲ್ಲಿ ಮಾಡಿದ್ದಾರೆ. ಅಷ್ಟನ್ನೇ ಮನೆಗೆ ತರಲಿಕ್ಕೆ ಸಾಧ್ಯ ಇದೆ. ನಮ್ಮ ಕಣ್ಣಿಗೆ ಏನೇನು ಕಾಣುತ್ತೆ ಎಲ್ಲದಕ್ಕೂ ಆಗ್ತಕ್ಕಂತಹದ್ದು ಕಡಿವಾಣ. ನಮಗೆ ಅತ್ಯಂತ ಅವಶ್ಯಕತೆ ಏನಿದೆಯೋ ಅದನ್ನಷ್ಟೇ ಈ ಒಂದು ಮೂಕಾಂಬಿಕಾ ಕಿಟ್ಸ್ ನಮ್ಮ ಮನೆಗೆ ತಲುಪಿಸ್ತಾ ಇದೆ. ಹಾಗಾಗಿ ಎಲ್ಲದರಲ್ಲೂ ಕೂಡ ಒಂದೇ ಮಾತಲ್ಲಿ ಈ ಮೂಕಾಂಬಿಕಾ ಕಿಟ್ಸ್ ಬಗ್ಗೆ ತಿಳಿಸೋದೇ ಆದ್ರೆ ದರದಲ್ಲಿ ಅಗ್ಗ, ರುಚಿಯಲ್ಲಿ ಸ್ವರ್ಗ. ದರದಲ್ಲಿ ಅಗ್ಗ, ರುಚಿಯಲ್ಲಿ ಸ್ವರ್ಗ. ಹಾಗಾಗಿ ಇದು ಅನವಶ್ಯಕತೆಯಲ್ಲಿ ಆಗ್ತಕ್ಕಂತಹದ್ದು. ಅನಾವಶ್ಯಕತೆಗಳು ಏನಿದೆಯೋ ಅಲ್ಲಿ ಕಡಿವಾಣ ಹಾಕುತ್ತೆ, ಅಂದ್ರೆ ಕಟ್. ಇದು ಪ್ರತಿಯೊಬ್ಬರ ಮನೆಗೆ ಬರುತ್ತೆ ಕಿಟ್. ಅಲ್ಲಿಂದ ಆಚೆಗೆ ಈ ಒಂದು ಮೂಕಾಂಬಿಕಾ ಮತ್ತು ನಾವೆಲ್ಲರೂ ಕೂಡ ಹಿಟ್ ಹಿಟ್ ಅಂತ ಹೇಳ್ತಾ ನಿಮಗೆಲ್ಲರೂ ಕೂಡ ಆಯುರ ಆರೋಗ್ಯವನ್ನ, ಐಶ್ವರ್ಯವನ್ನ, ಸುಖ ಸಂಪತ್ತನ್ನ ಕೊಡ್ಲಿ ಅಂತ ಹಾರೈಸ್ತೇನೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.